ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಬಂದ್ಬಿಟ್ಟು ರಾಮನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರನೇ ಎಲ್ಲರೂ ಮನೇಲೂ ಪೂಜೆ ಮಾಡ್ತಾ ಇರ್ತೀರ. ನಮ್ಮನೇಲೂ ಸಹಿತ ಇವತ್ತು ಪೂಜೆ ಮಾಡಬೇಕು ಅಂತ ಇವತ್ತು ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಬೇರೆ ಫಸ್ಟ್ ಟೈಮು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ರೀತಿಯಾಗಿ ಪೂಜೆನ ಇಷ್ಟು ಇದ್ರಾಗಿ ನಾನು ಹೊಟ್ಟೆ ಹಸ್ಕೊಂಡು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ತಿಂದಿದ್ದೆ, ಆದರೂ ಸಹಿತ ಇವಾಗ ಆಲ್ಮೋಸ್ಟು ಲೆವೆನ್ ತರ್ಟಿ ಆಗ್ತಾ ಬರ್ತಿದೆ, ಟೈಮ್ ಬೇರೆ ಆಗಿದೆ. ಅದಕ್ಕೆ ಬೇಗ ಬೇಗನೆ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ರಾಮಂಗೆ ಪ್ರಿಯವಾದಿದ್ದು ಪ್ರಸಾದ ಅಂತ ಅಂದರೆ ಇದು ಅಲ್ವಾ ಫ್ರೆಂಡ್ಸ್, ಪಾನಕ ಮತ್ತು ಪಲಾರ ಎಲ್ಲರೂ ಸಹಿತ ಇಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಸಹಿತ ಪಾನಕ ಮತ್ತು ಕೋಸಂಬರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಕೋಸಂಬರಿಗೆ ಹೆಸರು ಬೇಳೆನ ನೆನೆಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಟ್ರೆ ಬೇಗನೆ ನೆನ್ಕೊಂಬಿಡುತ್ತೆ. ನಾನು ಪೂಜೆಗೆ ರೆಡಿ ಮಾಡ್ಕೊಂಬಿಡೋ ಅಷ್ಟೊತ್ತಿಗೆ ನೆನ್ಕೊಂಬಿಡುತ್ತೆ ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಇವಾಗ ಹೋಗಬೇಕು ನಾನು. ಇದನ್ನು ಹೆಸರು ಬೇಳೆನೂ ಸಹಿತ ನೆನಾಕ್ತಾ ಇದ್ದೀನಿ. ಎಲ್ಲದೂ ಸಹಿತ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅರ್ಜೆಂಟಿಗೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ತುಂಬ ಲೇಟ್ ಬೇರೆ ಆಗಿದೆ ಅಲ್ವಾ, ಮತ್ತು ಇನ್ನೂ ಅಡುಗೆ ಏನೂ ಮಾಡಿಲ್ಲ. ನನಗೆ ಬೇರೆ ಅವಾಗವಾಗ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ. ಅದಕ್ಕೆ ಪೂಜೆನ ಬೇಗನೆ ಮಾಡೋಣ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಎಲ್ಲದೂ ಸಹಿತ ಇವತ್ತು ನಾನು ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಹೆಸರು ಬೇಳೆನೂ ಸಹಿತ ನೆನೆಸಿಟ್ಟಿದ್ದೀನಿ. ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬಂದಿದ್ದಾಯಿತು. ಇವಾಗ ಸ್ವಲ್ಪ ರಂಗೋಲಿ ಖಾಲಿಯಾಗಿತ್ತು ಅಂತ ರಂಗೋಲಿ ನಮ್ಮಮ್ಮ ಕೈಲಿ ತರಿಸಿದ್ದೆ. ಪಾಕಿಟು ನೋಡಿ ಮೂವತ್ತು ರೂಪಾಯಿ ಅಂತೆ ಇದು. ಅಲ್ಲಿ ಹಳ್ಳಿ ಕಡೆ ಆಗಿದ್ದರೆ ಕೆರೆ ಮತ್ತು ಆ ಕಡೆ ಎಲ್ಲ ಹೋಗಿ ರಂಗೋಲಿನ ಕೆತ್ತಿ ತರೋರು, ಭೂಮಿಯಿಂದ ಕೆಳಗಡೆ ಕೆತ್ತಿ ತರೋರು. ಇಲ್ಲಿ ಹಾಗಲ್ಲ, ರಂಗೋಲಿ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಮೂವತ್ತು ರೂಪಾಯಿ ಪಾಕಿಟ್ ಅಂತ. ಆದರೆ ಚೆನ್ನಾಗಿದೆ, ಆದರೂ ಸಹಿತ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಇವಾಗ ರಂಗೋಲಿ ಬಿಡಬೇಕು ಅಂತ ರಂಗೋಲಿನ ಹೊರಗಡೆ ಬಿಡ್ತಾ ಇದ್ದೀನಿ. ಅಷ್ಟೊಂದಾಗಿ ನನಗೆ ರಂಗೋಲಿ ಬಿಡಿಸೋದಕ್ಕೆ ಬೇರೆ ಬರೋದಿಲ್ಲ ಫ್ರೆಂಡ್ಸ್. ಅದು ತುಂಬ ಸಿಂಪಲಾಗಿ ಬಿಡಿಸ್ತೀನಿ, ಜಾಸ್ತಿ ಗ್ರ್ಯಾಂಡಾಗಿ ಏನು ರಂಗೋಲಿ ಬಿಡಿಸೋದಕ್ಕೆ ಬರೋದಿಲ್ಲ. ಸಿಂಪಲಾಗಿ ರಂಗೋಲಿನ ಬಾಗಿಲನ್ನ ನೀಟಾಗಿ ಆವಾಗಲೇ ಒಂದ್ಸರಿ ಮನೆ ಒರೆಸ್ಬೇಕಾದ್ರೆ ಬಾಗಿಲು ನೀಟಾಗಿ ಸಾರಿಸೋಗಿದ್ದೆ. ಇವಾಗ ಒಂದ್ಸರಿ ಸ್ವಲ್ಪ ನೀರಲ್ಲಿ ಹಾಗೆ ಒದ್ದೆ ಮಾಡಿಬಿಟ್ಟು ಕುಂಕುಮ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಕುಂಕುಮ ಹಾಕ್ಬಿಟ್ಟು ಹೂವು ಮಾಡಿಸ್ಬಿಟ್ಟು ಒಂದೆರಡು ಸಿಂಪಲಾಗಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಆಮೇಲೆ ತೋರಿಸ್ತೀನಿ ರಂಗೋಲಿ ಯಾವ ರೀತಿಯಾಗಿ ಬಿಡಿಸಿದ್ದೀನಿ ಏನು ಅಂತ. ಇವತ್ತು ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಜಾಸ್ತಿ ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆ ಅಂತಂದರೆ ನಮ್ಮಮ್ಮನೇ ಪೂಜೆ ಮಾಡ್ತಾರೆ, ವಾರ ವಾರನೂ ಸಹಿತ ನಮ್ಮಮ್ಮನೇ ಮಾಡ್ತಾರಲ್ವ. ಇವತ್ತೇನು ಗೊತ್ತಿಲ್ಲ, ರಾಮನ ಪ್ರತಿಷ್ಠಾಪನೆ ಅಂತ ಅಂದಿದ ತಕ್ಷಣ ನಾನು ಪೂಜೆನ ಇಷ್ಟಪಟ್ಟು ಮನಸ್ಫೂರ್ತಿಯಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೂ ಸಹಿತ ಸಪೋರ್ಟ್ ಮಾಡಿ, ಹಾಗೆ ಸಹಿತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಪ್ರೆಗ್ನೆನ್ಸಿಗೂ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನೀವು ಭಾಗಿಯಾಗಿ ದಿನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಬೆಂಬಲ ಇರಲೇಬೇಕು ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಇಲ್ಲ.
ಸಪೋರ್ಟ್ ಮಾಡಿ. ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಬೇರೆ ಯೂಟ್ಯೂಬ್ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ನಮಗೂ ಹಾಗೆ ಸಪೋರ್ಟ್ ಮಾಡಿ. ನಾವು ಮುಂದೆ ಸ್ವಲ್ಪ ನೀವು ಸಪೋರ್ಟ್ ಮಾಡಿದಷ್ಟು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡ್ಬೋದು ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ನಿಮ್ಮ ಬೆಂಬಲ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಕೇಳ್ತಾ ಇರ್ತೀರ ಎಷ್ಟು ತಿಂಗಳು ಪ್ರೆಗ್ನೆಂಟು ನೀವು, ಎಷ್ಟು ತಿಂಗಳು ಪ್ರೆಗ್ನೆಂಟು ಅಂತ. ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಸಹಿತ ಹೇಳ್ಕೊಳ್ತಾ ಬರ್ತಾ ಇದ್ದೀನಿ. ನೀವು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಸ್ಕಿಪ್ಪಿಂಗ್ ಸ್ಕಿಪ್ ಮಾಡಿ ನೋಡ್ತಾ ಇದ್ದರೆ ಗೊತ್ತಾಗೋದಿಲ್ಲ. ಪೂರ್ತಿ ನೋಡಿದರೆ ಒಬ್ಬೊಬ್ರಿಗೆ ಗೊತ್ತಾಗುತ್ತೆ, ಓ ಇಷ್ಟು ಮಂತ್ ಆಗ್ತಾಯಿದೆ ಇವ್ರಿಗೆ ಅಂತ. ನನಗೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ನನಗೆ ಫೋರ್ತ್ ಮಂತ್ ಕಂಪ್ಲೀಟಾಗಿ ಫೈವ್ ಮಂತಿಗೆ ಸ್ಟಾರ್ಟ್ ಆಗ್ತಾಯಿದೆ. ಮತ್ತು ಸ್ಕ್ಯಾನಿಂಗಿಗೂ ಸಹಿತ ಬರೋದಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಮಂತು ಟೆನ್ ಡೇಟಿಗೆ ಬರೋದಕ್ಕೆ ಹೇಳಿದ್ದಾರೆ. ಇವಾಗ ನನಗೆ ಫೈವ್ ಮಂತಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿ ಜರ್ನಿ ಅಂತೂ ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ನಡೀತಾ ಇದೆ. ಅಷ್ಟೇ ಚೆನ್ನಾಗಿ ಕೆಲಸ ಕೆಲಸನೂ ಸಹಿತ ಮಾಡ್ತಾಯಿದ್ದೀನಿ. ಎಷ್ಟೇ ಸುಸ್ತಾದರೂ ಸಹಿತ ಎನರ್ಜಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿರ್ಬೋದು ರಂಗೋಲಿ ಈ ರೀತಿಯಾಗಿ ಬಿಡಿಸಿದ್ದೀನಿ. ತುಂಬ ಸಿಂಪಲಾಗಿ ಬಿಡಿಸಿದ್ದೀನಿ ಫ್ರೆಂಡ್ಸ್. ನನಗೆ ಆವಾಗಲೇ ಹೇಳಿದ್ನಲ್ಲ ಅಷ್ಟೊಂದು ಬರೋದಿಲ್ಲ ಅಂತ. ತುಂಬ ಸಿಂಪಲಾಗಿ ಈ ರೀತಿಯಾಗಿ ರಂಗೋಲಿನ ಬಿಡಿಸಿ ಬಾಗಿಲಿಗೆ ಕುಂಕುಮ ಎಲ್ಲ ಹಾಕಿದ್ದೀನಿ. ಇವಾಗ ಬನ್ನಿ ಪಾನಕನೂ ಸಹಿತ ರೆಡಿ ಮಾಡ್ಕೋಬೇಕು. ಮರ್ತ್ಕೊಂಡ್ಬಿಟ್ಟಿದ್ದೀನಿ, ಆವಾಗಲೇ ಬೆಲ್ಲ ನೆನೆ ಹಾಕಬೇಕಿತ್ತು. ನಾನು ಸಡನ್ನಾಗಿ ಬಾಗಿಲಿಗೆ ಕುಂಕುಮ ಇಡೋಣ ಅಂತ ಹೋಗ್ಬಿಟ್ಟೆ. ಇಲ್ಲಿ ಪಾನಕಕ್ಕೆ ಬೆಲ್ಲನ ಗೆಚ್ಕೊಳ್ತಾ ಇದ್ದೀನಿ. ಪಾನಕನೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಮನೆ ಪೂರ್ತಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಎಷ್ಟು ಬೇಕೋ ಅಷ್ಟೇ ಪಾನಕನೂ ಸಹಿತ ಮಾಡ್ತಾಯಿದ್ದೀನಿ. ಪಾನಕ ಅಂದರೆ ನನಗಂತೂ ತುಂಬ ಇಷ್ಟ. ಆದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಬೆಲ್ಲ ತಿನ್ನೋ ಹಾಗಿಲ್ವಲ್ವ, ಅದಕ್ಕೆ ಸ್ವಲ್ಪನೇ ಕುಡಿತೀನಿ, ಜಾಸ್ತಿ ಏನು ಕುಡಿಯೋದಿಲ್ಲ. ಇವಾಗ ಸದ್ಯಕ್ಕೆ ನಾನು ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪ್ರಸಾದ ಎಲ್ಲದೂ ಸಹಿತ ಬೇಗನೆ ಆಯಿತು, ಏನಿಲ್ಲ, ಜಸ್ಟ್ ಪಾನಕ ಪಲ್ಲಾರ ಮಾಡಿದ್ದೀನಿ, ಕೋಸಂಬರಿ ಮತ್ತು ಪಾನಕ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿಂದ ದೀಪನ ಹಚ್ಚೋಣ ಅಂತ ಬೆಟ್ಟದ ನೆಲ್ಲಿಕಾಯಿಂದ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಚೆನ್ನಾಗಿರೋದು ನೋಡಿಬಿಟ್ಟು ಇದು ಮಾಡ್ತಾ ಇದ್ದೀನಿ. ಇದು ಬಂದು ಬೆಟ್ಟದ ನೆಲ್ಲಿಕಾಯಿ ಬಂದುಬಿಟ್ಟು ರಂಗ ಫ್ರೆಂಡ್ ಕೊಟ್ಟಿದ್ದು, ತುಂಬ ಚೆನ್ನಾಗಿದೆ. ನಾನು ಪ್ರೆಗ್ನೆನ್ಸಿಲಿ ತಿನ್ಬೋದು ಅಂತ ಅನಿಸುತ್ತೆ, ಅದಕ್ಕೆ ಇಟ್ಕೊಂಡಿದ್ದೀನಿ ಸ್ವಲ್ಪ. ಹೇಗಿದ್ರು ಬೆಟ್ಟದ ನೆಲ್ಲಿಕಾಯಿ ಇತ್ತಲ್ವ ಅಂತ ಹೇಳ್ಬಿಟ್ಟೆ ನಾನು ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಒಂದು ಬೆಟ್ಟದ ನೆಲ್ಲಿಕಾಯಲ್ಲಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠ ಅಂತಾರೆ, ಮತ್ತು ಒಳ್ಳೆಯದಾಗುತ್ತೆ ಅಂತಲೂ ಸಹಿತ ಹೇಳ್ತಾರೆ. ಅದಕ್ಕೋಸ್ಕರನೇ ಇವತ್ತೇ ನಾನು ಫಸ್ಟ್ ಟೈಮು ಬೆಟ್ಟದ ನೆಲ್ಲಿಕಾಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಗೊತ್ತಿಲ್ಲ ಅಂದರೆ ವಿಡಿಯೋದಲ್ಲಿ ನೋಡಿ ತಿಳ್ಕೊಂಬಿಡ್ತೀನಿ, ಅದಕ್ಕೋಸ್ಕರನೇ ಅದೇ ರೀತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೇಲಗಡೆದು ಈ ರೀತಿಯಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಅದ್ರ ಮೇಲೆ ಬತ್ತಿ ಇಕ್ಕಿ ಎಣ್ಣೆ ಎಲ್ಲ ನೀಟಾಗಿ ಇದು ಮಾಡಿ ಬತ್ತಿ ಇಡಬೇಕಲ್ವ, ಅದಕ್ಕೆ ಸ್ವಲ್ಪ ನಿಂತ್ಕೊಳ್ಳಿ ಅಂತ ಈ ರೀತಿಯಾಗಿ ಮೇಲಗಡೆದು ಇದು ಮಾಡ್ತಾಯಿದ್ದೀನಿ. ನಾವು ತೊಟ್ಟಿನ ಕಡೆ ಮಾಡಬಾರ್ದು, ಮೇಲೆ ಭಾಗದಲ್ಲಿ ಈ ರೀತಿಯಾಗಿ ಇದನ್ನು ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ತೊಟ್ಟಿರೋ ಜಾಗದಲ್ಲಿ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್, ಆ ತೊಟ್ಟಿರೋ ಜಾಗ ಹಾಗೆ ಇರಬೇಕು. ಮೇಲಗಡೆ ಇರುತ್ತೆ ನೋಡಿ, ಅದು ಮಾತ್ರ ಈ ರೀತಿಯಾಗಿ ನಾನು ನೀಟಾಗಿ ಚಾಕುದಿಂದ ತೆಗಿತಾ ಬರ್ತಾಯಿದ್ದೀನಿ. ಯಾರೆಲ್ಲ ಈ ಒಂದು ನೆಲ್ಲಿಕಾಯಿ ದೀಪನ ಹಚ್ಚಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೂ ಸಹಿತ. ಇಲ್ಲೆಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸಿಗೋದು ಸಹಿತ ತುಂಬ ಕಡಿಮೆ ಅನಿಸುತ್ತೆ. ಅದಕ್ಕೆ ಆನ್ಲೈನಲ್ಲಿ ತರಿಸ್ಕೋಬೋದು, ಆದರೆ ನಾನು ಯಾವತ್ತೂ ಆನ್ಲೈನಲ್ಲೇನು ತರಿಸ್ಕೊಳ್ಳೋಕ್ಕೇನು ಹೋಗಿಲ್ಲ. ಕೊಟ್ಟಿದ್ರಲ್ಲ ಹೇಗಿದ್ರು ಇತ್ತಲ್ಲ ಅಂತ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಕೋಸಂಬರಿಗೆ ಎಲ್ಲ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗನೆ ಈರುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಎಲ್ಲನೂ ಸಹಿತ ಇವಾಗ ಸದ್ಯಕ್ಕೆ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪ್ರಸಾದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಕಲಸೋದಕ್ಕಾಗೋದಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಬರೀ ದೇವರ ಪ್ರಸಾದಕ್ಕೆ ಮಾತ್ರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗಂತೂ ಕೋಸಂಬರಿ ರೆಡಿ ಆಯಿತು. ಸ್ವಲ್ಪನೇ ಬೇಗನೆ ಮಾಡ್ತಾಯಿದ್ದೀನಿ. ಯಶು ಬೇರೆ ಮಧ್ಯೆ ಮಧ್ಯೆ ತೊಂದರೆ ಕೊಡ್ತಾಯಿದ್ಲು, ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ. ಮಕ್ಕಳು ಇರೋ ಮನೆಯಲ್ಲಿ ಹಾಗೆ ಅಲ್ವಾ ಫ್ರೆಂಡ್ಸ್, ಈ ಒಂದು ಪ್ರೆಗ್ನೆನ್ಸಿ ಜರ್ನಿನೂ ಸಹಿತ ಒಂದು ಕಡೆ ನೋಡ್ಕೊಳ್ಬೇಕು, ಮತ್ತು ಮನೆ ಕೆಲಸನೂ ಸಹಿತ ಮಾಡ್ಕೊಳ್ಬೇಕಾಗುತ್ತೆ, ಮಗುನೂ ಸಹಿತ ನೋಡ್ಕೊಳ್ಬೇಕಾಗುತ್ತೆ, ಕಷ್ಟ ಆಗುತ್ತೆ. ಮನೇಲಿ ಅಮ್ಮ ಇದ್ದಾರೆ, ಆದರೂ ಸಹಿತ ನಮ್ಮಮ್ಮ ಕೈಲಿ ಎಲ್ಲ ಕೆಲಸನೂ ಸಹಿತ ಬಿಡೋದಕ್ಕಾಗೋದಿಲ್ಲ, ಅವ್ರ ಕೈಲೂ ಸಹಿತ ಜಾಸ್ತಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ನಾನೇ ಸ್ವಲ್ಪ ಕೆಲಸ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಪಾನಕಕ್ಕೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಪಾನಕನೂ ಸಹಿತ ಮಾಡ್ತಾಯಿದ್ದೀನಿ. ಬೆಲ್ಲ ಮುಂಚೆಲೇ ಕರಗಿಸಿಟ್ಬಿಟ್ಟಿದ್ದೆ. ನಾನೇನಾದರೂ ಸ್ವಲ್ಪ ಲೇಟಾಗಿ ಕರಗಿಸಿಟ್ಟಿದ್ದೆ ಕರಗ್ತಾ ಇರಲಿಲ್ಲ ಬೆಲ್ಲ. ಅದಕ್ಕೆ ಸ್ವಲ್ಪ ಮುಂಚೆಲೇ ನಾನು ನೀರೊಳಗಡೆ ಬೆಲ್ಲನ ಕರಗಿಸಿ ಇಟ್ಟಿದ್ದೆ. ಸೋದಿಸ್ಬೇಕಿತ್ತು, ಏನು ಬೆಲ್ಲ ಚೆನ್ನಾಗಿತ್ತು, ಆದರೆ ಏನು ಅಂಥದ್ದೇನು ಗಲೀಜೇನು ಇರಲಿಲ್ಲ, ಸೋದಿಸಿಲ್ಲ. ಹಾಗೆ ಬೆಲ್ಲನ ಕರಗಿಸಿ ಸ್ವಲ್ಪ ಏಲಕ್ಕಿನ ಹಾಕಿದ್ದೀನಿ. ಸ್ವಲ್ಪ ನಿಂಬೆಹಣ್ಣು ಹಾಕಬೇಕಿತ್ತು ಫ್ರೆಂಡ್ಸ್ ಪಾನಕಕ್ಕೆ. ಸ್ವಲ್ಪ ಸ್ವಲ್ಪ ಒಂದು ಟೂ ಡ್ರಾಪ್ಸ್ ಅಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಿಂಬೆಹಣ್ಣಿನ ರಸನೂ ಸಹಿತ ಇರಲಿಲ್ಲ. ನನ್ನ ಹಸ್ಬೆಂಡು ತರ್ತೀನಿ ಸ್ವಲ್ಪ ವೆಯ್ಟ್ ಮಾಡು ಅಂತ ಹೇಳಿದ್ರು. ಅವ್ರು ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಪೂಜೆ ಮಾಡಿದ್ರಾಯಿತು ಅಂತ ಇಲ್ಲಿ ರಾಮಂಗೆ ಪಾನಕನೂ ಸಹಿತ ರೆಡಿ ಆಯಿತು. ಆಲ್ಮೋಸ್ಟು ಟ್ವೆಲ್ ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ರಾಮಂದು ಪ್ರತಿಷ್ಠಾಪನೆಯೂ ಸಹಿತ ಹನ್ನೆರಡೂವರೆಯಿಂದ ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಪೂಜೆ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರನೇ ಹೇಗಿದ್ರು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ ನಾನು ಸಹಿತ ಬೇಗ ಬೇಗನೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫೈನಲಾಗಿ ಪಾನಕನೂ ಸಹಿತ ರೆಡಿ ಆಯಿತು. ದೇವ್ರ ಪ್ರಸಾದಕ್ಕೆ ಒಂದು ಗ್ಲಾಸಲ್ಲಿ ಈ ರೀತಿಯಾಗಿ ಪಾನಕನ ಪ್ರಸಾದಕ್ಕೆ ಇಡ್ತಾ ಇದ್ದೀನಿ. ನೀವಿವಾಗ ನೋಡ್ತಿರ್ಬೋದು ಫ್ರೆಂಡ್ಸ್, ಪಾನಕ ಮತ್ತು ಈ ರೀತಿಯಾಗಿ ಕೋಸಂಬರಿ ಪಲ್ಯನ ಸಹಿತ ಈ ರೀತಿಯಾಗಿ ಪ್ರಸಾದಕ್ಕೆ ಮಾಡಿದ್ದೀನಿ. ಮತ್ತು ಪೂಜೆ ಒಂದು ಮಾಡ್ಕೋಬೇಕಷ್ಟೆ. ಅಷ್ಟೊತ್ತಿಗೆ ಪೂಜೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮಮ್ಮ ಪೂಜೆಗೆ ಎಲ್ಲದು ಹೂವು ಎಲ್ಲ ಮಡಿಸ್ತಾ ಇದ್ದಾರೆ. ಪೂಜೆ ಮಾಡಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಇಲ್ಲಿ ಅಷ್ಟೊತ್ತಿಗೆ ನಾನು ನಮ್ಮಮ್ಮ ಹೂವು ಎಲ್ಲ ಮಡಿಸೋ ಅಷ್ಟೊತ್ತಿಗೆ ಇಲ್ಲಿ ಬೇಳೆ ಸಾಂಬಾರು ಮಾಡಿದ್ರಾಯಿತು. ಬೇಗನೆ ಬೇಳೆ ಸಾಂಬಾರು ಮಾಡಿದ್ರಾಯಿತು ಅಂತ ಬೇಳೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ವಿಸಲ್ ಇಟ್ಬಿಟ್ರೆ ಅದ್ರ ಪಾಡಿಗೆ ಅದು ಅಡುಗೆ ಆಗಿಬಿಡುತ್ತೆ ಅಂತ. ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ಓ ಕ್ಲಾಕ್ ಆಯ್ತಾ ಬರ್ತಲ್ವಾ. ನನಗಂತೂ ಆವಾಗಲೇ ಹೇಳ್ದಂಗೆ ಹೊಟ್ಟೆ ಹಸುನಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ಒಂದು ಪ್ರೆಗ್ನೆನ್ಸಿಲಿ ಅವಾಗವಾಗ ತಿನ್ನಬೇಕಾಗುತ್ತೆ, ಇಲ್ಲಾಂದರೆ ನನಗೆ ಫುಲ್ಲು ಸುಸ್ತಾಗಿ ಬಿದ್ದೋದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅವಾಗವಾಗ ಅಡುಗೆನ ಮಾಡಿಕೊಂಡು ಏನು ಬೇಕು ಅದನ್ನು ಹೆಲ್ದಿಯಾಗಿ ಮಾಡ್ಕೊಂಡು ತಿಂತೀನಿ. ನನಗೆ ಬೇಳೆ ಸಾಂಬಾರು ಅಂದರೆ ತುಂಬ ಇಷ್ಟ. ಒಂಥರ ತಿಳಿ ಸಾಂಬಾರು ಥರ ಮಾಡ್ಕೊಳ್ಳೋಣ ಅಂತ ಬೇಳೆ, ಟೊಮೊಟೊನು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಕೂಗಿಸ್ಬಿಟ್ರೆ ವಿಸಲ್ ಬಂದಿದ್ಮೇಲೆ ಮಸ್ತ್ ಬಿಟ್ಟು ಒಗ್ಗರಣೆ ಹಾಕಿದರೆ ಬೇಳೆ ಸಾಂಬಾರು ಸಹಿತ ರೆಡಿ ಆಗುತ್ತೆ. ಇಲ್ಲಿ ನೀವು ನೋಡೋದಾದರೆ ಇದು ಈ ಒಂದು ಎಲೆ ಬಂದ್ಬಿಟ್ಟು ಬ್ರಹ್ಮಕಮಲದ ಎಲೆ ಬಂದು ಫ್ರೆಂಡ್ಸ್. ನಾನೇ ಇಟ್ಕೊಳ್ತಾ ಇದ್ದೀನಿ, ಯಾರೇನು ಹೇಳಿಲ್ಲ ಬ್ರಹ್ಮಕಮಲದ ಎಲೆ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ. ಯಾರೇನು ಹೇಳಿಲ್ಲ, ನಾನೇ ಎಲೆ ಕೆಳಗಡೆ ಬೀಳೋದಲ್ಲೇ ಇರಲಿಲ್ಲ. ಅಮ್ಮ ಬೇರೆ ಕೆಳಗಡೆ ಹೋಗೋದಕ್ಕೂ ಸಹಿತ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಯಾರೂ ಹೋಗೋರಿಲ್ವಲ್ಲ ಅಂತ ನಮ್ಮನೆ ಗಿಡದಲ್ಲೇ ಬ್ರಹ್ಮಕಮಲದ ಎಲೆನ ಕಿತ್ಕೊಂಡು ಸ್ವಲ್ಪ ನೀಟಾಗಿ ವಾಶ್ ಮಾಡಿಬಿಟ್ಟು ಈ ರೀತಿಯಾಗಿ ಆ ಕಡೆ ಈ ಕಡೆ ಕುಂಕುಮ ಇಟ್ಟು ಮಾಡ್ತಾಯಿದ್ದೀನಿ. ಹೇಗಿದ್ರೂ ದೇವರು ಎಲೆ ಅಲ್ವಾ, ಬ್ರಹ್ಮ ಕಮಲದ ಎಲೆ ಅಲ್ವಾ, ಏನೂ ಆಗೋದಿಲ್ಲ, ಒಳ್ಳೆಯದೇ ಆಗುತ್ತೆ ಅಂತ ಒಂದು ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೋಡೋಣ, ದೇವ್ರ ದಯದಿಂದ ಒಳ್ಳೆಯದಾದರೆ ಸಾಕು ಫ್ರೆಂಡ್ಸ್, ಅಷ್ಟೇನೇನಿಲ್ಲ. ಇವಾಗ ಬನ್ನಿ, ಎರಡು ಈ ರೀತಿಯಾಗಿ ಇದನ್ನು ಇದು ಬರುತ್ತೆ ಅಲ್ವಾ ಬೆಟ್ಟದ ನೆಲ್ಲಿಕಾಯಿ, ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಮತ್ತು ಬತ್ತಿ ನೋಡಿ ಈ ರೀತಿಯಾಗಿ ಎಣ್ಣೆಲಿ ಎದ್ದಿ ಇದು ಮಾಡಿದ್ದೀನಿ. ಮತ್ತು ನಾಲ್ಕು ಕಡೆಗೂ ಸಹಿತ ಕುಂಕುಮನ ಹಾಕ್ತಾಯಿದ್ದೀನಿ. ಮತ್ತು ತುಂಬ ಸಿಂಪಲ್ಲಾಗೂ ಸಹಿತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿನ ದೀಪ ಸ್ಪೆಷಲ್ಲಾಗಿ ಇವತ್ತು ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡ್ತಾ ಇರೋದು. ಯಾವತ್ತೂ ನಾನು ನಿಂಬೆಹಣ್ಣಿನ ಇದು ಸಾರಿ ನೆಲ್ಲಿಕಾಯಿ ದೀಪನ ಹಚ್ಚಿಲ್ಲ, ನಿಂಬೆಹಣ್ಣಿನ ದೀಪನ ಹಚ್ಚಿದ್ದೀನಿ. ಒಂದು ಮೂರು ವಾರಗಳ ಕಾಲ ನಿಂಬೆಹಣ್ಣಿನ ದೀಪ ಹಚ್ಚಿದ್ದೀನಿ, ಆದರೆ ನೆಲ್ಲಿಕಾಯಿ ದೀಪ ಹಚ್ಚಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನೆಲ್ಲಿಕಾಯಿ ದೀಪನ ಹಚ್ತಾ ಇದ್ದೀನಿ. ಮತ್ತು ಸ್ವಲ್ಪ ಗಂಜಲನ ಸುಮ್ಮನೆ ಹಾಗೆ ದೇವ್ರ ಮನೆಗೆ ಮತ್ತು ಮನೆ ಫುಲ್ಲು ಇದು ಮಾಡ್ತಾಯಿದ್ದೀನಿ. ಏನಾರು ಇದಾದರೆ ಒಳ್ಳೆಯದಾಗುತ್ತೆ ಅಲ್ವಾ, ಗಂಜಲ ಮನೆಗೆ ಹಾಕಿದರೆ ಒಳ್ಳೆಯದಲ್ವ, ಪಾಸಿಟಿವ್ನಿಟಿ ಯಾವಾಗಲೂ ಇರುತ್ತೆ ಅಂತ ಗಂಜಲನ ಹಾಕ್ಕೊಳ್ತಾ ಇದ್ದೀನಿ. ಗಂಜಲ ನಮ್ಮ ಅಕ್ಕ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ನಮ್ಮ ಅಕ್ಕಗೆ ಒಬ್ಬರು ಹಾಲು ಕೊಡ್ತಾರೆ, ದಿನ ಅರ್ಧ ಅರ್ಧ ಲೀಟ್ರು ಹಾಲು ಕೊಡ್ತಾರೆ. ಅವ್ರ ಹಸುವಿಂದ ಇಟ್ಕೊಂಬಂದು ಕೊಟ್ಟಿದ್ರಂತೆ. ನಮ್ಮ ಅಕ್ಕನೂ ಸಹಿತ ಪಾಪ ನನಗೆ ಸ್ವಲ್ಪ ಎತ್ತಿಕ್ಕಿದ್ಲು, ಅದನ್ನೇ ಈಸ್ಕೊಂಬಂದು ಇದೇ ಎಷ್ಟೋ ದಿನ ಆಗುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಮಣ್ಣಿನ ದೀಪನೂ ಸಹಿತ ಹೊರಗಡೆ ಹಚ್ಚಬೇಕಂತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಹಿಂದಿನ ಟಿ ವಿಲಿ ತಿಳ್ಕೊಂಡಿದ್ದೆ ಏನೇನು ಮಾಡಬೇಕು, ರಾಮನ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಏನೇನು ಮಾಡಬೇಕು ಅಂತ. ಹೊರಗಡೆ ಮನೆ ಮುಂಭಾಗ ಹೊರಗಡೆ ಇರುತ್ತಲ್ವ, ಅಲ್ಲಿ ಮಣ್ಣಿನ ದೀಪನ ಹಚ್ಚಬೇಕಂತೆ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಚ್ಚಬೇಕಂತೆ. ನಾನು ಸದ್ಯಕ್ಕೆ ಎರಡು ಹಚ್ತಾ ಇದ್ದೀನಿ. ಮತ್ತು ನೀವು ನೋಡ್ತಿರ್ಬೋದು ಅಲ್ಲಿ ಬೆಟ್ಟದ ನೆಲ್ಲಿಕಾಯಿ ಎರಡಿತ್ತು ಅಲ್ವಾ, ಮೂರನ್ನು ಇಕ್ಕಿ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಮನೆ ಒಳಗಡೆ ಎರಡು ದೀಪ ಹಾಕಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ ಎರಡಾಗುತ್ತೆ. ಹೊರಗಡೆ ಎರಡು ದೀಪ ಹಾಕಿದರೆ ಆ ಆರು ದೀಪ ಆಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಸರಿ ಸಂಖ್ಯೆ ಇರೋದ್ರಲ್ಲಿ ದೀಪನ ಹಚ್ಚಬಾರ್ದು ಅಂತಾರೆ, ಬೆಸ ಸಂಖ್ಯೆ ಇರಬೇಕು. ಅದಕ್ಕೆ ಏಳು ದೀಪ ಆಗಲಿ ಅಂತ ಬೆಟ್ಟದ ನೆಲ್ಲಿಕಾಯಿ ಎಕ್ಸ್ಟ್ರಾ ಇನ್ನೊಂದು ನಾನು ಈ ರೀತಿಯಾಗಿ ಕಟ್ ಮಾಡಿ ಬತ್ತಿನ ಇಕ್ಕಿದ್ದೀನಿ. ಇವಾಗ ಫೈನಲಾಗಿ ಪೂಜೆ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಆ ಪ್ರಸಾದನೂ ಸಹಿತ ಇಟ್ಟಿದ್ದೀನಿ, ನೋಡ್ತಿರ್ಬೋದು. ಒಂದು ಕಡೆ ಕೋಸಂಬರಿ ಮತ್ತು ಒಂದು ಕಡೆ ಪಾನಕನೂ ಸಹಿತ ಇಟ್ಟಿದ್ದೀನಿ. ಇವಾಗ ಬೆಟ್ಟದ ನೆಲ್ಲಿಕಾಯಿಗೆ ಬತ್ತಿನ ಹಾಕಿ ಪೂಜೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಉರಿಯುತ್ತೆ ಅಷ್ಟೇ ಸಾಕು ಅಲ್ವಾ, ಒಂದು ಐದು ನಿಮಿಷ ಉರಿದ್ರೇ ಸಾಕು. ನೀಟಾಗಿ ಎಣ್ಣೆಲಿ ಅದ್ದಿದ್ದೀನಿ. ಸ್ವಲ್ಪ ತುಪ್ಪದಲ್ಲಿ ಹಚ್ಚಿದ್ರೆ ಇನ್ನೂ ತುಂಬ ಚೆನ್ನಾಗಿ ಆಯ್ತಿತ್ತು. ಆದರೆ ಕೆಳಗಡೆ ಹೋಗಿ ಯಾರೂ ತರಲಿಲ್ಲ ಫ್ರೆಂಡ್ಸ್. ಅರ್ಜೆಂಟಿಗೆ ನನ್ನ ಹತ್ರ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀನಿ. ನನ್ನ ಕೈಲಿ ಆಗದೆ ಹೋದರೂ ಸಹಿತ ದೇವ್ರ ಭಕ್ತಿಯಿಂದ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಹೊರಗಡೆಗೂ ಸಹಿತ ಈ ರೀತಿಯಾಗಿ ನೋಡಿ ದೀಪನ ಇಟ್ಟು ದೀಪನ ಸಹಿತ ಹಚ್ತಾ ಇದ್ದೀನಿ. ಮಧ್ಯಾಹ್ನನೇ ಹಚ್ತಾ ಇದ್ದೀನಿ. ಮಧ್ಯಾಹ್ನನೇ ಅಲ್ವಾ ಪ್ರತಿಷ್ಠಾಪನೆ ಆಗೋದು, ಹನ್ನೆರಡು ಗಂಟೆ ಇವಾಗ ಆಗ್ತಾ ಬರ್ತಾ ಇದೆ, ಆವಾಗಲೇ ಹಚ್ತಾ ಇದ್ದೀನಿ. ಮತ್ತು ಸಂಜೆಗೊಂದ್ಸರಿ ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ನಾನು ಸಂಜೆಗೊಂದ್ಸರಿ ಹಚ್ಚೋಣ ಅಂತ ಇವಾಗಲೂ ಸಹಿತ ಹೊರಗಡೆನೂ ಸಹಿತ ದೀಪ ಹಚ್ಚಿದ್ದೀನಿ. ನೋಡಿ ನಮ್ಮ ಯಶು ಇಲ್ಲ ಪೂಜೆ ಮಾಡೋಕ್ಕೆ ಬಾ ಅಂದರೂ ಬರ್ತಾ ಇಲ್ಲ, ಮಧ್ಯೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಯಶು. ಹೋಗಮ್ಮ ಅಂದರೂ ಹೋಗ್ತಾ ಇಲ್ಲ. ಇವಾಗ ಫೈನಲಾಗಿ ನಾನು ಪೂಜೆನೂ ಸಹಿತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ರಾಮ ಎಲ್ರಿಗೂ ಸಹಿತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ನೋಡಿ ಯಶು ಬಂದಳು ಪೂಜೆ ಮಾಡೋದಕ್ಕೆ. ನೋಡ್ತಿದ್ದೀರಲ್ಲ ಹಾಗೆ ಪೂಜೆನ ಮಾಡಿದ್ದೀನಿ. ತುಂಬ ಅಚ್ಚುಕಟ್ಟಾಗಿ ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಆಮೇಲೆ ತೋರ್ತೀನಿ ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಅಂತ. ನಮ್ಮಮ್ಮ ಒಂದು ಸೈಡು ಪಾಪ ಅಕ್ಕಿ ಇಡ್ತಾ ಇದ್ದಾರೆ. ವಿಸಲೆಲ್ಲ ಬಂದಿದ್ದಾಯಿತು, ಬೇಳೆಲ್ಲ ಕುಗ್ಸಿದ್ದಾಯ್ತಲ್ವ, ಒಂದು ಕಡೆ ಅಕ್ಕಿ ಇಡ್ತಾ ಇದ್ದಾರೆ. ಇಬ್ಬರು ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಯಶು ನೋಡಿ ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಹಿಂದೆ ಓಡಿ ಬರ್ತಾ ಇದ್ದಾಳೆ. ಅವಳಿಗೂ ಸಹಿತ ತುಂಬ ಸಿಂಪಲಾಗಿರೋ ಡ್ರೆಸ್ಸನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಅವಳು ಜಾಸ್ತಿ ಗ್ರ್ಯಾಂಡಾಗಿರೋ ಡ್ರೆಸ್ಸೆಲ್ಲ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಮುಂಚೆಯಿಂದ ನಾವು ಅವಳಿಗೆ ಅದೇ ಕಂಫರ್ಟಬಲ್ ಆಗುತ್ತೆ, ಅದೇ ಕಂಫರ್ಟಬಲ್ ಆಗುತ್ತೆ ಅಂತ ನಾವು ಹಾಕಿ ಹಾಕಿ ಅದನ್ನು ರೂಢಿ ಆಗಿಬಿಟ್ಟಿದ್ದಾಳೆ. ಹಾಕೋದಾದ್ರೆ ಚಿಕ್ಕ ವಯಸ್ಸಿಂದಲೇ ನಾವು ಸ್ವಲ್ಪ ಚ ಫ್ರಾಕು ಆ ಥರದ್ದೆಲ್ಲ ಹಾಕಿದರೆ ರೂಢಿ ಮಾಡ್ಕೋತಾರೆ. ಇವಾಗ ನೋಡಿ ಫ್ರಾಕೆಲ್ಲ ಎಷ್ಟೊಂದಿದ್ದಾವೆ, ಹಾಕೋದಕ್ಕೆ ಆಗ್ತಾಯಿಲ್ಲ, ಅದೊಂದೇ ಬೇಜಾರು, ಯಶೋ ಹಾಕಿಸ್ಕೊತಾ ಇಲ್ಲ. ಫೈನಲ್ ಆಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ ಫ್ರೆಂಡ್ಸ್. ಆ ಸಿಂಪಲ್ಲಾಗಿ ಹಣ್ಣು ಬಾಳೆಹಣ್ಣನ್ನು ತಂದಿದ್ದೀವಿ, ಮತ್ತು ಹಾಲು ಮೊಸರು ಸಕ್ಕರೆ ಸ್ವಲ್ಪ ಇದನ್ನು ಇದು ಒಣದ್ರಾಕ್ಷಿ ಬರುತ್ತಲ್ವ ಅದನ್ನು ಹಾಕಿದ್ವಿ. ಇಲ್ಲಿ ಮೂರು ದೀಪ ನೆಲ್ಲಿಕಾಯಿ ದೀಪನ ಹಚ್ಚಿದ್ದೀವಿ. ತುಂಬ ಖುಷಿ ಆಯಿತು ಮಾತ್ರ. ಹಚ್ಚಿದ್ದಾದಮೇಲೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಖುಷಿ ಅಂತ ಅನ್ನಿಸ್ತಾ ಇತ್ತು. ನನಗಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೀವಿ ಫ್ರೆಂಡ್ಸ್. ನೀವು ಯಾವ ರೀತಿ ರಾಮನ ಪ್ರತಿಷ್ಠಾಪನೆ ಪೂಜೆಗೆ ಮನೇಲಿ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಸಹಿತ ಆ ರಾಮ ಒಳ್ಳೇದು ಮಾಡಲಿ. ಈ ವರ್ಷ ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ನಿಮಗೆ ಈಡೇರಲಿ ಅಂತ ಕೇಳ್ಕೊತೀನಿ. ಹಾಗೆ ಸಹಿತ ನನಗೂ ಸಹಿತ ನಾನು ಏನೇನು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಂದ್ಕೊಂಡಿದ್ದೀನಿ ಅದೆಲ್ಲ ಈಡೇರಲಿ ಅಂತ ನಾನು ರಾಮನ ಹತ್ರನೂ ಸಹಿತ ಬೇಡ್ಕೊಂಡಿದ್ದೀನಿ. ನೋಡಿ ಕೋಸಂಬರಿ ಮತ್ತು ಪಾನಕ ಎರಡನ್ನೂ ಸಹಿತ ಇಟ್ಟಿದ್ದೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮನೆ ದೇವ್ರದ್ದು ಈ ರೀತಿಯಾಗಿ ಮರದ್ದು ಹಲಗೆ ಥರ ಇಟ್ಟಿದ್ದೀವಲ್ವ, ಅದು ಎಷ್ಟಾಯಿತು ಅಂತ ಕೇಳ್ತಾ ಇದ್ರಿ. ಈ ಒಂದು ಹಲಗೆ ಬಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ತೊಗೊಂಡಿದ್ದೆ ಫ್ರೆಂಡ್ಸ್, ಮಾಡಿಸಿದ್ದೇನು ಅಲ್ಲ. ಎರಡು ಸಾವಿರ ರೂಪಾಯಿ ಕೊಟ್ಟು ನನ್ನ ಹಸ್ಬೆಂಡು ತರಿಸಿದ್ರು. ಜಾಸ್ತಿ ಹೇಳ್ತಿದ್ರಂತೆ, ಅದಕ್ಕೆ ಪರಿಚಯ ಅಂತ ಎರಡು ಸಾವಿರ ರೂಪಾಯಿ ಕೊಟ್ಟು ಅದನ್ನು ತೊಗೊಂಬಂದಿದ್ರೆ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೂ ಸಹಿತ.
ಇನ್ನು ಮಡಗನ ಪೇಸ್ಟ್ ಹೆಂಗವಿ ಬೇಡ. ಬೇಡ, ಅದು ಇದಾಗಿರುತ್ತೆ. ಅಲಸಿದ್ದಲ್ಲ. ಹ್ಞೂ.
ನೋಡಿ, ಪಾನಕನೂ ಸಹಿತ ರೆಡಿ ಆಯಿತು. ಇನ್ನೇನಿಲ್ಲ, ಊಟ ಮಾಡಬೇಕು. ಊಟ ಎಲ್ಲ ರೆಡಿಯಾಗಿ ಆಲ್ರೆಡಿ ಊಟ ಆಯಿತು. ಇವಾಗ ಸ್ವಲ್ಪ ಸಂಜೆ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರು ಅಲ್ವಾ, ಅಲ್ಲಿಂದ ಪರಂಗಿ ಹಣ್ಣನ್ನು ತೊಗೊಂಬಂದಿದ್ದಾರೆ. ನಾನು ತಿನ್ನೋದಿಲ್ಲ, ಮನೆಯವರೆಲ್ಲರೂ ಸಹಿತ ತಿನ್ನಬೇಕು, ಅದಕ್ಕೆ ಕಟ್ ಮಾಡ್ತಾ ಇದ್ದಾರೆ. ನೋಡ್ತಿದ್ರೆ ನನಗಂತೂ ತುಂಬ ಅಂದರೆ ತುಂಬ ಆಸೆ ಆಗ್ತಾಯಿತ್ತು. ಆದರೆ ಈ ಟೈಮಲ್ಲಿ ತಿನ್ನೋ ಹಾಗಿಲ್ಲ ಅಲ್ವಾ. ಊರ ಕಡೆ ಪರಂಗಿ ಹಣ್ಣು ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪೌಡರೆಲ್ಲ ಹಾಕ್ಬಿಟ್ಟು ಹಣ್ಣನ್ನು ಮಾರ್ತಾ ಇರ್ತಾರೆ. ಊರ ಕಡೆದು ಅಂದರೆ ಏನು ಕೆಮಿಕಲ್ ಏನು ಹಾಕೋದಿಲ್ಲ, ಹಾಗೆ ಹಣ್ಣಾಗಿರುತ್ತೆ ಅಲ್ವಾ. ಸಖತ್ತಾಗಿತ್ತು. ನಿನ್ನೆ ಮಾತ್ರ ಕಾಯಿ ಇತ್ತು ನೋಡಿ, ಇವತ್ತಿಷ್ಟು ಕಲರಾಗಿ ಬಂದಿದೆ ಅಂತ. ನನಗಂತೂ ಪಪ್ಪಾಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಕಣ್ಣಿಗೂ ತುಂಬ ಒಳ್ಳೆಯದು, ಅದಕ್ಕೋಸ್ಕರನೇ ಎಲ್ರಿಗೂ ಸಹಿತ ಕಟ್ ಮಾಡಿಕೊಡ್ತಾ ಇದ್ದಾರೆ. ಯಶು ನೋಡಿ, ಯಶು ನೋಡ್ತಾ ಇದ್ದಾಳೆ. ಅವಳಿಗೂ ಇಷ್ಟ ಪರಂಗಿ ಹಣ್ಣು ಅಂದರೆ ತುಂಬ ಇಷ್ಟ ಅವಳಿಗೆ. ಆರೆಂಜು, ಪರಂಗಿ ಹಣ್ಣು ಮತ್ತು ಬನಾನ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಣ್ಣಂತ ಬಂದರೆ ಅವಳು ಎಲ್ಲ ಥರದ ಹಣ್ಣನ್ನು ಸಹಿತ ತಿಂತಾ ಬರ್ತಾ ಇರ್ತಾಳೆ. ನೋಡಿ, ಎರಿತಾ ಇದ್ದರೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ವಾವ್, ಸೂಪರಾಗಿದೆ ಅಲ್ವಾ, ಚೆನ್ನಾಗಿದೆ. ಇವಾಗಲೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಸಖತ್ತಾಗಿತ್ತು. ಹಣ್ಣು ಕರೆಕ್ಟಾಗಿ ಕಟ್ ಮಾಡ್ತಾ ಇದ್ದಾರೆ, ಜಾಸ್ತಿ ಕಾಯಿಲ್ಲ, ಜಾಸ್ತಿ ಹಣ್ಣಾಗಿಲ್ಲ, ಕರೆಕ್ಟು ಎಷ್ಟು ಬೇಕೋ ಅಷ್ಟು ಹಣ್ಣಾಗಿತ್ತು. ಇವಾಗ ಎಲ್ಲರೂ ಸಹಿತ ಕಟ್ ಮಾಡಿಕೊಟ್ಟು ತಿನ್ನೋದಕ್ಕೆ ಅಂತ ನನ್ನ ಹಸ್ಬೆಂಡು ಕಟ್ ಮಾಡಿಕೊಡ್ತಾ ಇದ್ದಾರೆ. ಪೂಜೆನೂ ಸಹಿತ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಆಯಿತು ಫ್ರೆಂಡ್ಸ್. ಊಟನೂ ಸಹಿತ ಚೆನ್ನಾಗಿತ್ತು. ಸಿಂಪಲಾಗಿ ಅನ್ನ ಸಾಂಬಾರು ಮಾಡ್ಕೊಂಡ್ವಿ. ಬೋಂಡ ಬಜ್ಜಿ ಅದೇನು ಮಾಡೋಕ್ಕೇನು ಹೋಗಿಲ್ಲ, ಸಿಂಪಲಾಗಿ ಬರೀ ಅನ್ನ ಸಾಂಬಾರು ಮತ್ತು ಕೋಸಂಬರಿ ಪಾನಕ ಅಷ್ಟೇ ಮಾಡಿದ್ದೀನಿ. ಏನು ಜಾಸ್ತಿ ಏನು ಮಾಡೋಕ್ಕೇನು ಹೋಗಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ನೋಡಿ ಅಷ್ಟೇ ಮಾಡಿದ್ದು. ಓಕೆ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಹಾಗೆ ಪರಂಗಿ ಹಣ್ಣನ್ನು ಕಟ್ ಮಾಡಿಕೊಟ್ಟು ಎಲ್ಲರೂ ಸಹಿತ ತಿಂತಾ ಇರ್ತಾರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ವಿಡಿಯೋ ಆಗುತ್ತೆ, ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ನನಗೆ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಪ್ರೋತ್ಸಾಹ, ಬೆಂಬಲ ಎಲ್ಲದೂ ಸಹಿತ ಸದಾ ಇರಲಿ. ನನ್ನ ಪ್ರೆಗ್ನೆನ್ಸಿ ಜರ್ನಿಗೂ ಸಹಿತ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ, ಅಷ್ಟೇನೇನಿಲ್ಲ. ನೋಡಿ ಹಣ್ಣು ಯಾವ ರೀತಿಯಾಗಿದೆ, ವಾವ್ ಸೂಪರಾಗಿದೆ ಅಲ್ವಾ, ಚೆನ್ನಾಗಿದೆ ಮಾತ್ರ, ಹಣ್ಣು ತುಂಬ ಚೆನ್ನಾಗಿದೆ. ಚೇಪೆಕಾಯಿನೂ ಸಹಿತ ತೊಗೊಂಬಂದಿದ್ರು, ಅದನ್ನೂ ಸಹಿತ ತಿಂದೆ, ಸ್ವಲ್ಪ ತಿಂದಿದ್ದೀನಿ, ಅದು ಜಾಸ್ತಿ ತಿನ್ನೋ ಹಾಗಿಲ್ಲ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಿಂದಿದ್ದೀನಿ. ಇವಾಗ ನಮ್ಮ ಯಶು ತಿನ್ನೋಕ್ಕಂತೂ ಕಾಯ್ತಾ ಇದ್ದಾಳೆ ನೋಡಿ, ಯಶು ತೋರಿಸ್ಬಿಡ್ತೀನಿ ಲಾಸ್ಟಿಗೆ ನೋಡಿ, ಅವಳು ಹ್ಞೂ ಕಾಯ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಬರ್ತಾ ಇರುತ್ತೆ. ಮತ್ತು ನನಗೂ ಸಹಿತ ನೀವು ಸಪೋರ್ಟ್ ಮಾಡಿದ್ರೇ ವಿಡಿಯೋ ಮಾಡಿ ಮಾಡಬೇಕು ಅಂತ ಅನಿಸುತ್ತೆ. ಸಪೋರ್ಟ್ ಮಾಡಿ. ಮತ್ತು ಲೈಕ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಲೈಕ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ. ಯಾರೆಲ್ಲ ನೋಡ್ತೀರಾ ಪ್ರತಿಯೊಬ್ಬರು ಸಹಿತ ಲೈಕ್ ಮಾಡಿದರೆ ಸಾಕು, ಇನ್ನೇನು ಬೇಡ.
ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.
ಹಂಗೆ ಕಡ್ಕೊಂಡು ತಿನ್ನು.